ಇರುತ್ತಲ್ಲ ಫುಡ್ ಎಲ್ಲ. ಸೊ ಟೋಟಲಿ 3 ಟೈಮ್ಸ್ ಬರುತ್ತೆ. ಎಲ್ಲ 3 ಈಲ್ಡ್ ಸೇರಿ ನಿಮಗೆ 200 to 250 grams ಬರುತ್ತೆ ಒಂದು ಬ್ಯಾಗಿಂದ. So from after making cuts you will get एक हफ्ते के बाद छोटा ये आएगा, वो 2-3 दिन में मैच्योर होगा, 10 डेज होगा टोटल। हार्वेस्ट करना चाहिए ऐसे हाथ से, वो दिखाते हैं। अगेन कट करने का नए प्लेस में, not the old place, again new place you should cut. You will get again in another 10 days. So totally 3 times you should.
For 3 times we will get around 800 grams of mushroom.
Total including all 3 you will get 250 grams.
Three times
1 bag 250 grams.
ನಮ್ಮಲ್ಲಿ ಈಗ
1 kg paddy.
Last ನಮ್ದು ಲೇಬರ್ ಎಲ್ಲ ನೀವು ಬೇಕಿದ್ರೆ ಇನ್ನೂ ಕಡಿಮೆಗೆ, ಎಲ್ಲರೂ ಸೇಲ್ ಮಾಡೋದು ಜಾಸ್ತಿನೇ ಕೊಡ್ತಾರೆ. ಫುಲ್ ಬಂಚ್ ಅಬ್ಸರ್ವ್ ಮಾಡಬೇಕು. ಫುಲ್ ಬಂಚ್ ಅಬ್ಸರ್ವ್ ಮಾಡಿದಾಗ ಸೊ ಮಾರ್ಜಿನ್ ಇರುತ್ತಲ್ಲ, ಔಟರ್ ಮಾರ್ಜಿನ್ ಬೌಂಡ್ರಿ, ಅದು ಕೆಳಗಡೆ ಫೋಲ್ಡ್ ಆಗಿರ್ಬೇಕು, ಕಾಣಿಸ್ತಿದ್ಯಾ? ಅದರಲ್ಲಿ ಎಲ್ಲರಿಗಿಂತ ದೊಡ್ಡ ಮಶ್ರೂಮ್ನ ಅಬ್ಸರ್ವ್ ಮಾಡಬೇಕು. ಇದು ಸೊ ಕೆಳಗಡೆ ಫೋಲ್ಡ್ ಆಗಿದೆ, ಗೊತ್ತಾಗ್ತಿದ್ಯಾ? ಕೆಳಗಡೆ ಬೌಂಡ್ರಿ ಕೆಳಗೆ ಬೆಂಡ್ ಆಗಿದೆ. ನೀವು ಲೇಟ್ ಮಾಡಿದಾಗ ಏನಾಗುತ್ತೆ, ಇದು ಮೇಲೆ ಬೆಂಡ್ ಆಗುತ್ತೆ. ಅದಂದ್ರೆ ಲೇಟ್ ಆಯ್ತು.
ಈಗ ಇದು ಹಾರ್ವೆಸ್ಟ್ ಡಿಲೇ Structure ಅಂದ್ರೆ ಅದು ಶೇಪ್ ಆಫ್ that pink.
ಇಲ್ಲ, correct ಇದೆ, correct. ಹಂಗಲ್ಲ, ಒಂದೊಂದೇ ನೋಡಂಗಿಲ್ಲ, ಫುಲ್ ಬಂಚು ಆಯ್ತಾ? ನೀವು ಇದು ಮೇಲೆ ಆಯ್ತಂದ್ರೆ ಲೇಟ್ ಆಯ್ತು. ಲೇಟ್ ಆದ್ರೆ ಏನಾಗತ್ತೆ, ನೀವು ಅಡುಗೆ ಮಾಡುವಾಗ ಬೇಗ ಬೇಯಲ್ಲ, ಬಲ್ತೋಗಿರೋ ತರಕಾರಿ.
ಅಂದ್ರೆ What is this is right only, you have to observe the edge.
Boundary है ना, थोड़ा नीचे की तरफ, बाहर की तरफ और थोड़ा नीचे की तरफ।
बाहर की तरफ में रहेगा तो नीचे बाहर की तरफ।
डिले किए तो ये ऊपर हाँ, हो जाएगा।
अंदर की तरफ में जाएगा। अंदर की तरफ में गया तो
तो वो हो गया तो वो सबसे बड़ा वाला ऑब्जर्व करना चाहिए। वो हो गया तो कुकिंग जल्दी नहीं होगा, थोड़ा और ज्यादा टाइम लेगा कुकिंग के लिए।
ओके, इनसाइड में अगर मूड वाला रहेगा
तो कुकिंग ज्यादा टाइम लेगा।
ಸರ್, ಇದು ಪಿಂಕ್ ಅಲ್ವಾ?
Pink oyster. Now it is
Because in the market that we do get, it is quite thick. The mushroom, yeah, the oyster mushroom that we get in market. It is No, the grey oyster.
Pink oyster only. Grey is thicker. Grey is thicker. White is very fragile. This one, ಇದು this is grey oyster, slightly thicker. We generally recommend grey oyster rather than white oyster.
Varun sir, ಒಂದು ಕ್ವಶನ್ ಇದೆ. ಈಗ 3 ಈಲ್ಡ್ ಅಂತ ಹೇಳಿದ್ರಿ ಅಲ್ವಾ ಆಯಿಸ್ಟರ್ಗೆ? ಮೂರ್ ಸತಿ ಅಂದ್ರೆ ಒಂದ್ಸತಿ ಬಂದ್ ಕಟ್ ಮಾಡಿದ್ಮೇಲೆ ಬರುತ್ತೆ, ಅದಾದ್ಮೇಲೆ ಮತ್ತೆ ಬೇರೆ ಕಡೆ ಕಟ್ ಮಾಡ್ಬೇಕು ಅಂತ. ಮಿಲ್ಕಿ ಮಶ್ರೂಮ್ ಹೇಗ್ ಮಾಡೋದು?
Milky one time, one time ಅಷ್ಟೇ, ಕೇಸಿಂಗ್ ಒನ್ ಟೈಮ್, ಮತ್ತೆ ಪದೇ ಪದೇ ಇಲ್ಲ.
ಅದ್ರ ಮ್ಯಾಗ ಗೊಬ್ಬರ ಹಾಕಿಬೇಕು ಅಂತ ಹೇಳಿ.
ಇಲ್ಲ ಇಲ್ಲ.
ಮೇಡಮ್ ಅವ್ರು ಹೇಳಿದ್ರು ಕಟಿಂಗ್ ಎಲ್ಲಾಗಿದೆ, ಅಲ್ಲಿ ಪ್ಯಾಕಿಂಗ್ ಕೊಡ್ರಿ ಅಂತ ಕೇಸಿಂಗ್.
ಅದೇ ಕೇಸಿಂಗ್ ಹಾಕ್ಬೇಕಷ್ಟೇ.
ಕೇಸಿಂಗ್.
ನಾನು ಕೇಸಿಂಗ್ ಗೊಬ್ಬರ ಅಲ್ಲ.
ಅದು ಎಷ್ಟು ಗ್ರಾಮ್ ಈಲ್ಡ್ ಕೊಡುತ್ತೆ ಸರ್ ಇದು ಮಿಲ್ಕಿ?
300 to 350.
ಅಷ್ಟೇ, ಒಂದೇ ಕ್ರಾಪ್?
ಎಲ್ಲ ಮೂರ್ ಸಲ ಸೇರಿ. ಅದು ಮೂರ್ ಸಲ ಬರುತ್ತೆ. ಹಾರ್ವೆಸ್ಟ್ ಮಾಡಬೇಕು, ಹಂಗೆ ಬಿಡಬೇಕು, ತಿರ್ಗಾ ಬರುತ್ತೆ, ಹಾರ್ವೆಸ್ಟ್ ಮಾಡಬೇಕು, ಅದು ಹಂಗೆ ಬಿಡಬೇಕು.
ಸೊ ಎಷ್ಟು ದಿನ ಗ್ಯಾಪ್ ಅಲ್ಲಿ?
ಇದು ಜಾಸ್ತಿ, 15 to 20 days.
ಒಂದ್ ಕ್ರಾಪ್ ಕೊಟ್ಟಾದ್ಮೇಲೆ 15 ಡೇಸ್ ಕಾಯ್ಬೇಕು ನಾವು.
ಇದು 10 ಡೇಸ್ ಅಲ್ವಾ, ಅದು 20 ಡೇಸ್.
300 ಗ್ರಾಮ್.
350 ಗ್ರಾಮ್ವರೆಗೂ ಬರುತ್ತೆ.
ಸೊ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕಾದ್ರೆ ಒಂದ್ ಐದ್ ಪ್ಯಾಕ್ ಆ ತರ ಇಟ್ಕೊಂಡ್ರೆ ಒಂದ್ ಸ್ವಲ್ಪ.
तो इसे थ्री क्रॉप पकड़ के कितना वेट रहेगा?
इसका ये पिंक ऑयस्टर थोड़ा कम है, 200 ग्राम आता है। ये दोनों 250 ग्राम्स तक आएगा।
पूरा थ्री क्रॉप।
थ्री क्रॉप मिलके।
ಜಾಸ್ತಿ ಒಂದೇ ಸರ್ತಿ ಅಡಿಗೆ ಮಾಡ್ತೀವಿ.
ಸರ್, ಇದು ಪಿಂಕ್ ಮಾತ್ರ ಹಿಂಗ್ ಮೇಲೆ ಹೂವು ಬಂದಂಗೆ ಬಂದಿದೆ, ಅದು ವೈಟು ಹಂಗೆ ಬರುತ್ತೆ ಸರ್?
ಒಂದು ಹಾಫ್ ಕೆಜಿ.
ಹಾ, ವೈಟು ಹಂಗೆ ಸೇಮ್ ಆಯ್ಸ್ಟರ್ಗೆಲ್ಲ ಅದೇ.
ಎಲ್ಲಾದ್ರಲ್ಲೂ ಸಿಗುತ್ತೆ.
ಈಗ ಹಾರ್ವೆಸ್ಟ್ ಮಾಡಿ ತೋರಿಸ್ತಾರೆ. ನೈಫ್ ಯೂಸ್ ಮಾಡಂಗಿಲ್ಲ, ಹ್ಯಾಂಡ್, ಚಾಕುನೇ ಯೂಸ್ ಕರ್ನ.
ಸರ್, ಈಗ ಪ್ರಿಮೆಚ್ಯೂರ್ ಮಾಡ್ತಾ ಇದೀವಿ.
Harvesting.
Just hold it in from the base and twist it, ಅಷ್ಟೇ. ತೋರಿಸಿ.
ಇಲ್ಲಿ ಯಾವ ಪೋರ್ಷನ್ ಯೂಸ್ ಮಾಡಬಾರ್ದು?
ಎಲ್ಲ ಕೆಳಗಡೆ ಸ್ವಲ್ಪ ಕಟ್ ಮಾಡಿ.
ರೂಟ್ ಮಾತ್ರ ಬಿಟ್ಬಿಟ್ಟು.
नीचे में थोड़ा सा कट करना पड़ेगा प्लेट से।
ಇವ್ರ ಕೈಲಿ ಯಾರ್ ಕೈಲಿ?
ಬಟ್ ಇದು ಮಾಡಬಾರ್ದಲ್ಲ ಸರ್, ಇದು ಮಾಡಬಾರ್ದಲ್ಲ.
ಇನ್ನೂ ಸ್ವಲ್ಪ ಇದೆ, ತೋರ್ಸಕ್ಕೆ ಸರಿ ಹೋಗಿದೆ ಬಿಡಿ. ಹೇಳಿ ಮ್ಯಾಮ್, ಅಲ್ಲಿ ಕಾಮೆಂಟ್ರಿ ಕೊಡ್ಬೇಕು. ಈ ಕಡೆಯಿಂದ ಯಾರು ಹಾಕ್ತಾರೆ?
Twist like this, it will come pura plant.
By the ಬರಿದಾಗ ತಿನ್ಬೋದಾ?
Agency ಕೊಟ್ರೆ 120, 130 ಕೊಡಿ. ಹಾಂ, ನೀವಾಗಿ ಮಾಡಿದರೆ 200 to 250ವರೆಗೂ ಮಾಡ್ಬೋದು.
ಏಜೆಂಟ್ಸ್?
ಏಜೆಂಟ್ಸ್ ಅಂದರೆ ನಿಮ್ಗೆ ಕಮ್ಮಿ ತಗೋತಾರೆ ನಿಮ್ಮ ಹತ್ರ ಬಂದು.
Direct direct.
Contaminated.
Vijay Appaji. Vijay. Pushpalatha.